ದೇಹದ ಒಳಗಡೆ ಉರಿ ಅಥವಾ ಹೃದಯ ಸಂಬಂಧಿಯಾದಂತಹ ಕಾಯಿಲೆಗಳನ್ನು ನೀವು ಫೇಸ್ ಮಾಡ್ಲಿಕ್ಕತ್ತಿದ್ರಿ ಅಂತಂದ್ರೆ ಅವಶ್ಯವಾಗಿ ಸೂರ್ಯಾರಾಧನೆಯನ್ನು ಮಾಡಿ. ಸೊ ಈ ರೋಗಗಳಿಗೆ ಸೂರ್ಯಾರಾಧನೆ ಇದು ಒಂದು ಪರ್ಫೆಕ್ಟ್ ಆಗಿರ್ತಕ್ಕಂತಹ ಪರಿಹಾರ. ಸೊ ಈಗ ನಾನು ಏನು ತಿಳಿಸಿದ್ದೇನೆ, ಮೆದುಳು, ಮೆದುಳಿನ ಭಾಗಗಳು, ದೇಹದಲ್ಲಿ ಉರಿ ಮತ್ತು ಹೃದಯ ಸಂಬಂಧಿಯಾದಂತಹ ಕಾಯಿಲೆ ಮತ್ತು ಅದೇ ರೀತಿಯಾಗಿ ಮೂಳೆ ಮುರಿತ ಅಥವಾ ಮೂಳೆಗೆ ಸಂಬಂಧಿಯಾದಂತಹ ಕ್ಯಾನ್ಸರು ಮತ್ತೊಂದು ಮುಗಿದೊಂದು. ಸೊ ಇದಕ್ಕೆ ನಿಮಗೆ ಪರಿಹಾರ ಬೇಕು ಅಂತಂತಂದಾಗ ನೀವೇನು ಮಾಡಬೇಕು ಅಂತಂದ್ರೆ ಸೂರ್ಯನ ಆರಾಧನೆ ಮಾಡಬೇಕು. ಸೂರ್ಯನ ಆರಾಧನೆ ಯಾವ ರೀತಿ? ಸೂರ್ಯಾರ್ಘ್ಯವನ್ನು ಕೊಡ್ಬೋದು, ಸೂರ್ಯ ನಮಸ್ಕಾರವನ್ನು ಮಾಡ್ಬೋದು, ಸೂರ್ಯನಿಗೆ ಪ್ರೀತ್ಯಾಸ್ಪದವಾದಂತಹ ಧಾನ್ಯ, ಗೋಧಿ ಇದನ್ನು ನೀವು ದಾನ ಕೊಡಬಹುದು. ಸೊ ಇದಿಷ್ಟು ನೀವು ಮಾಡಿದ್ರಿ ಅಂತಂತಂದ್ರೆ ನಿಮಗೆ ಸೂರ್ಯಗ್ರಹದಿಂದ ಈ ಎಲ್ಲ ರೋಗಗಳಿಗೆ ಪರಿಹಾರ ಅಂತನ್ನೋದು ಸಿಗ್ತದೆ. ಚಂದ್ರನಿಗೆ ಸಂಬಂಧಪಟ್ಟಂತಹ ರೋಗಗಳು ಏನು ಅಂತ ಪ್ರಶ್ನೆ ಮಾಡಿಕೊಂಡ್ರೆ ಹೊಟ್ಟೆ ನೋವು. ಸೊ ಹೊಟ್ಟೆ ನೋವಿನಿಂದ ನೀವು ಬಳಲ್ತಾ ಇದ್ರಿ ಅಂತಂದ್ರೆ ಅವಶ್ಯವಾಗಿ ಚಂದ್ರನ ಪೂಜೆಯನ್ನು ಮಾಡಬೇಕಾದದ್ದು. ರಕ್ತಕ್ಕೆ ಸಂಬಂಧಪಟ್ಟಂತಹ ದೋಷಗಳು, ಸೊ ರಕ್ತದೊತ್ತಡ, BP ಮತ್ತೊಂದು ಮುಗಿದೊಂದು ಇದೆಲ್ಲದಕ್ಕೂ ಕಾರಣ ಅಂತಂತಂದ್ರೆ ಆ ಚಂದ್ರನ ಒಂದು ಪ್ರಭೆ. ಚಂದ್ರ ನೀಚನಾಗಿದ್ದಾಗ ನಮಗೆ ಈ ರೀತಿಯಾಗಿ ಇರ್ತದೆ. ಸೊ ಅದಕ್ಕೆ ಚಂದ್ರನ ಪೂಜೆಯನ್ನು ವಿಶೇಷವಾಗಿ ಈ ರೋಗಗಳಿದ್ದಾಗ ನೀವು ಮಾಡಬೇಕಾಗ್ತದೆ. ಮ್ಯಾಲಿಂದ ಮೇಲೆ ಬಡಬೋಡಿಸೋದು, ಅಪಸ್ಮಾರ ಮತ್ತು ಹುಚ್ಚುತನ, ಈ ಎಲ್ಲದಕ್ಕೂ ಕೂಡ ಪರಿಹಾರ ಅಂತಂತಂದ್ರೆ ಚಂದ್ರನ ಪೂಜೆ, ಅಕ್ಕಿಯ ದಾನ. ಸೊ ಯಾರ ಮನಸ್ಸು ಹಿಡಿತಲದಲ್ಲಿ ಇರೋದಿಲ್ಲ ಅವರ ಮನಸ್ಸು ಹಿಡಿತದಲ್ಲ ಬರಲಿಕ್ಕೆ ಚಂದ್ರನ ಪೂಜೆಯನ್ನು ಮಾಡಬೇಕು. ಇನ್ನು ಜಾಂಡಿಸ್ ಆಗ್ತಾ ಇದೆ, ನೀರಿನ ಭಯ ಇದೆ ಅಂತಂದರೆ, ಜಲ ಭಯ ಇದೆ ಅಂತಂತಂದ್ರೆ, ನೀರು ಕಂಡ್ರೆ ಹೆದರಿಕೆ ಆಗ್ತದೆ ಅಂತಂದರೆ ಅಂಥವರೆಲ್ಲರೂ ಕೂಡ ತಪ್ಪದೆ ಚಂದ್ರನ ಪೂಜೆಯನ್ನು ಮಾಡಬೇಕು. ಆ ಚಂದ್ರನ ಪೂಜೆಯಲ್ಲಿ ವಿಶೇಷವಾಗಿ ನೀವು ನೀರಿನ ಭಯವನ್ನು ಮತ್ತು ಜಾಂಡಿಸ್ಸು ಮತ್ತು ವಿಶೇಷವಾಗಿ ಹುಚ್ಚುತನ, ಹೊಟ್ಟೆಗೆ ಸಂಬಂಧಪಟ್ಟಂತಹ ರೋಗಗಳು, ಇದನ್ನೆಲ್ಲದರ ಪರಿಹಾರವನ್ನು ನೀವು ಕಂಡುಕೊಳ್ತೀರಿ. ಸೊ ಅದಕ್ಕೆ ಇದ್ರ ಮೇಲೆ ನೀವು ತಿಳ್ಕೊಂಡ್ಬಿಡ್ರಿ, ಚಂದ್ರ ನೀಚನಾಗಿದ್ದಾನೆ ನಮ್ಮ ಜಾತಕದೊಳಗೆ. ಸೊ ಆ ನೀಚನಾಗಿರ್ತಕ್ಕಂಥ ಚಂದ್ರನ ಪ್ರಭಾವವನ್ನು ಕಡಿಮೆ ಮಾಡ್ಕೊಳ್ಳಿಕ್ಕೆ ನೀವು ತಪ್ಪದೆ ಏನು ಮಾಡಬೇಕಪ್ಪ ಅಂತಂದ್ರೆ ಸಂಕಷ್ಟ ಚತುರ್ಥಿ ವ್ರತವನ್ನು ಮಾಡಬೇಕು. ಸೊ ಗಣಪತಿಯ ಪೂಜೆ, ಸಂಕಷ್ಟ ಚತುರ್ಥಿಯ ಪೂಜೆ ಮತ್ತು ವಿಶೇಷವಾಗಿ ಚಂದ್ರಾರ್ಘ್ಯವನ್ನು ರಾತ್ರಿ ಸಮಯದಲ್ಲಿ ಆ ಹುಣ್ಣಿಮೆಯ ದಿವಸ ಏನು ಚಂದ್ರಾರ್ಘ್ಯವನ್ನು ನೀವು ಕೊಡ್ತೀರೋ ಆ ಚಂದ್ರಾರ್ಘ್ಯವನ್ನು ಕೊಡೋದ್ರಿಂದ ನಿಮಗೆ ಈ ಎಲ್ಲ ರೋಗಗಳ ಪರಿಹಾರ ಅಂತನ್ನೋದು ಶತಸಿದ್ಧವಾಗಿ ಸಿಗ್ತದೆ. ವಿಶೇಷವಾಗಿ ಅಕ್ಕಿದಾನ, ಅನ್ನದಾನಗಳನ್ನು ನೀವು ತಪ್ಪದೆ ಮಾಡಬೇಕು. ಇದರಿಂದಲೂ ಕೂಡ ಚಂದ್ರನಿಂದ ಉಂಟಾಗುವಂತಹ ದೋಷಗಳ, ರೋಗಗಳ ಪರಿಹಾರ ನಿಮಗೆ ಶತಸಿದ್ಧ. ಮಂಗಳ. ಸೊ ಮಂಗಳ ಗ್ರಹಕ್ಕೆ ಸಂಬಂಧಪಟ್ಟಂತಹ ರೋಗಗಳು ಯಾವುದು, ಇದರಿಂದ ಮಂಗಳನ ಪೂಜೆ ಮಾಡಬೇಕು ಅಂತ ಹೇಳಿ ಅನ್ಕೊಂಡಾಗ ಮಂಗಳ ಗ್ರಹಕ್ಕೆ ಸಂಬಂಧಪಟ್ಟಂತಹ ರೋಗಗಳು ಯಾವುದು, ಮಂಗಳ ನೀಚನಾದಾಗ ಯಾವ ಯಾವ ರೋಗಗಳು ನಮಗೆ ಬರ್ತವೆ ಅಂತ ಹೇಳಿ ಪ್ರಶ್ನೆಯನ್ನು ಮಾಡಿಕೊಂಡ್ರೆ ಮೊಟ್ಟ ಮೊದಲನೇದ್ದು ಪಿತ್ತ.
ಸೊ ಪಿತ್ತ ಜಾಸ್ತಿ ಆಗ್ತದೆ ಅಂತಂತಂದರೆ ಮಂಗಳನ ಪೂಜೆಯನ್ನು ಮಾಡಿ ತದಂತರ್ಯಾಮಿಯಾಗಿ ಲಕ್ಷ್ಮೀ ನರಸಿಂಹದೇವರ ಸ್ಮರಣೆಯನ್ನು ನೀವು ಮಾಡಿಕೊಳ್ಳಿ. ನಿಮಗೆ ಪಿತ್ತ ಅಂತನ್ನೋದು ಇದು ಕಡಿಮೆ ಆಗ್ತಾ ಹೋಗ್ತದೆ. ಬಹಳಷ್ಟು ನೀವು ನಡಿತಿರ್ಬೇಕಾದ್ರೆ ಬೀಳ್ತೀರಿ, ಅಥವಾ ಎಲ್ಲೋ ಓಡಾಡ್ಕೊಂಡು ಹೋಗ್ತಿರ್ತೀರಿ, ಸುಮ್ಮನೆ ಹೋಗ್ತಿರ್ತೀರಿ, ಬೀಳ್ತೀರಿ. ಸೊ ಇಂಥ ಬೀಳೋದು ಏಳೋದು ಭಾಳ ಆಗ್ಲಿಕ್ಕತ್ತದ ಅಂತಂತಂದ್ರೆ ಅದಕ್ಕೆ ಮಂಗಳ ಕಾರಣ. ಮಂಗಳ ನೀಚನಾಗಿರ್ತಾನೆ ಜಾತಕದೊಳಗೆ. ದೇಹ ಸುಡ್ತಾ ಇದೆ, ಸುಡುವಿಕೆ ಒಂಥರ ಯಾವಾಗಿದ್ರೂ ಉರಿ ಉರಿ ಇರ್ತದೆ ದೇಹ ಅಂತಿತ್ತು ಅಂತಂದರೆ ತಪ್ಪದೆ ಮಂಗಳನ ಪೂಜೆಯನ್ನು ಮಾಡಿ. ದೇಹದ ಯಾವುದೇ ಭಾಗ ಒಡೆಯೋದು ಅಂದರೆ ಸ್ಕಿನ್ ಇರ್ಬೋದು ಅಥವಾ ಕಾಲು ಒಡೆಯೋದಿರ್ಬೋದು. ಸೊ ಬಹಳಷ್ಟು ತೊಂದರೆಗೆ ಒಳಗಾಗ್ತೀರಿ. ಕಾಲು ನೋವು ಎಷ್ಟು ನೋವು ಬರ್ತದ್ರಿ ಒಡೀತು ಅಂತಂತಂದ್ರೆ ಯಾವ ಕ್ರೀಮ್ ಹಚ್ಕೊಂಡ್ರು ಏನು ಹಚ್ಕೊಂಡ್ರು ಸಮಾಧಾನ ಆಗೋದಿಲ್ಲ. ನನ್ನ ಹಿಂದಿನ ಪಾದ ಅಂತರೂ ನೆಲಕ್ಕೆ ಇಡ್ಲಿಕ್ಕೆ ಸಾಧ್ಯ ಆಗಂಗಿಲ್ಲ, ಅಷ್ಟು ನೋವು ಆಗ್ತದೆ ಪಾದ ಒಡೆದದ್ದಕ್ಕೆ ಅಂತಂತಂದರೆ ಮಂಗಳನಿಗೆ ವಿಶೇಷವಾದಂತಹ ಪೂಜೆಯನ್ನು ಸಲ್ಲಿಸಿ. ರಕ್ತಪುಷ್ಪ, ಈ ರಕ್ತಪುಷ್ಪ ಅಂತಂತಂದ್ರೆ ದಾಸವಾಳ ಹೂವು ಅಂತ ಹೇಳ್ತೇವೆ. ಸೊ ಈ ದಾಸವಾಳ ಹೂವನ್ನು ನೀವು ವಿಶೇಷವಾಗಿ ಮಂಗಳನಿಗೆ ಸಮರ್ಪಣೆಯನ್ನು ಮಾಡಿ ಅದನ್ನು ನೀವು ಮುಂದೆ ಅದಕ್ಕೊಂಚೂರು ಕರ್ಪೂರವನ್ನು ಎಣ್ಣೆಯನ್ನು ಸೇರಿಸಿ ಅದನ್ನು ನೀವು ನಿಮ್ಮ ಪಾದಗಳಿಗೆ ಅದನ್ನು ಹಚ್ಕೊಂಡ್ರಿ ಅಂತಂತಂದರೆ ಇಂಥ ಪಾದ ಒಡೆಯುವಿಕೆ ಮತ್ತು ಯಾವುದೇ ರೀತಿಯಾದಂಥ ಏಳು ಬೀಳುಗಳು, ದೇಹದ ಯಾವುದೇ ಭಾಗದಲ್ಲಿ ಒಡೆಯೋದು, ತಲೆ ಒಡೆಯೋದು, ಕೈ ಮುರಿಯೋದು, ಸೊ ಈ ಇಂತಹ ಎಲ್ಲ ಮುರಿಯೋದು ಒಡೆಯುವುದು ಅಂತನ್ನೋದು ಏನದ ಇದೆಲ್ಲವೂ ಕೂಡ ನಿಮಗೆ ಮಂಗಳನ ಪೂಜೆಯಿಂದ ಪರಿಹಾರವಾಗ್ತದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.